ಒಂದು ಕೊರಿಂತಿ ಆರನೇ ಅಧ್ಯಾಯ ಹತ್ತೊಂಬತ್ತನೆಯ ವಾಕ್ಯ. ದೇವರು ನಿಮಗೆ ಅನುಗ್ರಹಿಸಿರುವ ಪವಿತ್ರಾತ್ಮರಿಗೆ ನಿಮ್ಮ ದೇಹ ಗರ್ಭಗುಡಿಯಾಗಿದೆ. ಆ ಪವಿತ್ರಾತ್ಮ ನಿಮ್ಮಲ್ಲಿ ವಾಸ ಮಾಡುತ್ತಿದ್ದಾರೆ ಎಂಬುದು ನಿಮಗೆ ಗೊತ್ತಿಲ್ಲವೇ? ನೀವು ನಿಮ್ಮ ಸ್ವಂತ ಸೊತ್ತಲ್ಲ. ಪ್ರಿಯರೇ, ಶುಭ ಸಂದೇಶವನ್ನು ಆಲಿಸಿ ಯೇಸು ಕ್ರಿಸ್ತರಲ್ಲಿ ವಿಶ್ವಾಸವಿಟ್ಟಾಗ ದೇವರು ನಮ್ಮೆಲ್ಲರಿಗೂ ಪರಿಶುದ್ಧ ಆತ್ಮರನ್ನ ಅನುಗ್ರಹಿಸಿದ್ದಾರೆ. ಪರಿಶುದ್ಧ ಆತ್ಮರು ನಮ್ಮೆಲ್ಲರಲ್ಲಿ ವಾಸ ಮಾಡುತ್ತಿರುವ ಕಾರಣ ನಮ್ಮ ದೇಹಗಳು ದೇವರ ಆಲಯವಾಗಿದೆ. ದೇವರ ಆಲಯವು ಮೊಟ್ಟ ಮೊದಲನೆಯದಾಗಿ ಪವಿತ್ರವಾದದ್ದು. ಆದ ಕಾರಣ ಪ್ರಿಯರೇ, ನಾವು ಯಾವುದೇ ರೀತಿಯಲ್ಲೂ ಶರೀರ ಸ್ವಭಾವಕ್ಕೆ ಬಿಟ್ಟುಕೊಟ್ಟು ನಮ್ಮ ದೇಹವನ್ನು ಅಶುದ್ಧ ಮಾಡಿಕೊಳ್ಳದೆ ಪರಿಶುದ್ಧರಾಗಿ ಜೀವಿಸುತ್ತಾ ತಂದೆ ದೇವರನ್ನ ಮಹಿಮೆ ಪಡಿಸುವಂತಹ ಒಂದು ಜೀವಿತ ನಮ್ಮದಾಗಲಿ ಎಂಬುದಾಗಿ ನಾವೀ ಸಮಯದಲ್ಲಿ ಪ್ರಾರ್ಥನೆ ಮಾಡೋಣ. ಅಪ್ಪ ತಂದೆಯಾದ ದೇವರೇ, ನಮ್ಮ ದೇಹಗಳನ್ನ ದೇವರ ಆಲಯವನ್ನಾಗಿ ಮಾರ್ಪಡಿಸಿದ್ದೀರಿ. ಆದರೆ ಎಷ್ಟೋ ಬಾರಿ ಇದರ ಅರಿವಿಲ್ಲದೆ ಅಶುದ್ಧ ಕಾರ್ಯಕ್ಕೆ, ಶರೀರ ಸ್ವಭಾವಕ್ಕೆ ಬಿಟ್ಟುಕೊಟ್ಟಿದ್ದೇವೆ. ನಮ್ಮನ್ನು ಕ್ಷಮಿಸಿರಿ. ಇನ್ನು ಮೇಲೆ ಈ ದೇಹದ ಮುಖಾಂತರವಾಗಿ ನಿಮ್ಮ ಮಹಿಮೆ ಬೆಳಗಿಸುತ್ತಾ ಜೀವಿಸುವಂತೆ ನಮ್ಮನ್ನು ಬಲಪಡಿಸಿರಿ ಎಂಬುದಾಗಿ ಯೇಸು ನಾಮದಲ್ಲಿ ಪ್ರಾರ್ಥಿಸುತ್ತಿದ್ದೇವೆ ನಮ್ಮ ಒಳ್ಳೆಯ ತಂದೆಯೇ, ಅಮೇನ್.